ನಮ್ಮನ್ನ ಜಾಗೃತಗೊಳಿಸಿದಂಥದ್ದು ನೀವು TV ಮಾಧ್ಯಮದವರು ಸ್ವಾಮಿ, ನೀವೇ, ನಿಮಗೆ ಧನ್ಯವಾದಗಳು. ನೀವೇ ಪ್ರತಿನಿತ್ಯ ಹೆಣ್ಮಕ್ಳು ಕ್ಯಾಕರು ಸುಗಿತಾ ಇರೋದನ್ನು ತೋರಿಸಿದ್ದೀರಿ, ಬಸ್ಸಲ್ಲಿ ದಿನ ಗುದ್ದಾಟ ಮಾಡೋದು ತೋರಿಸ್ತಾ ಇದ್ದೀರಿ. ಜಾರ್ಜ್ ಅವರು ಅದೇನೋ ಸ್ಮಾರ್ಟ್ ಮೀಟ್ರ್ ಹಾಕ್ತೀನಿ, 400 ರೂಪಾಯಿ ಇದ್ದಿದ್ದ 40,000 ರೂಪಾಯಿ ಮಾಡಿ ಫಿಕ್ಸ್ ಮಾಡ್ತೀವಿ, ದುಡ್ಡು ಕಟ್ಟಬೇಕು ಅನ್ನೋದನ್ನು ನೀವೇ ತೋರಿಸ್ತಾ ಇದ್ದೀರಿ. 6-6 ತಿಂಗಳಿಂದ ಒಂದೇ ಸಲ ಹಾಕಿ ಯಾವ್ದಾದ್ರು ಎಲೆಕ್ಷನ್ ಬರಬೇಕು, ಕ್ಯಾಕರ್ಸ್ ಜನ ಓಟ್ ಹಾಕಿಲ್ಲ ಅಂದ ತಕ್ಷಣ ರಿಲೀಸ್ ಮಾಡಿಸ್ತಾಳೆ. ಆ ಮಹಿಳಾ ಮಂತ್ರಿಗಳು ಬೇರೆ, ಅದಕ್ಕೊಂದು ಮಂತ್ರಿ ಮಾಡಿಕೊಂಡಿದ್ದಾರೆ. ಇಂಥ ಹಲವಾರು ಸನ್ನಿವೇಶಗಳನ್ನು ದಿನನಿತ್ಯ ನೀವು ತೋರಿಸ್ತಾ ಇರೋದ್ರ ಮೇಲೇ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ. ನೀವು ಯಾವುದೇ ಉಚಿತ ಭಾಗ್ಯವನ್ನು ಏನು ಕೊಡ್ತಾ ಇದ್ದೀರಿ, ಪ್ರತಿ ತಿಂಗಳು 1ರಿಂದ 5ನೇ ತಾರೀಕೊಳಗೆ ಕೊಡುವಂಥದ್ದಾಗಬೇಕು. ಆಗದೇ ಇದ್ದರೆ ಪ್ರತಿ ಜಿಲ್ಲೆಯಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ, ಜನಪ್ರತಿನಿಧಿಗಳನ್ನ ಅಡ್ಡಾಕೊಂಡು ಅವ್ರ ಮನೆ ಮುಂದೆ ಜಾಥಾ ಮಾಡ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಜಾತ್ಯತೀತ ಜನತಾದಳದ ವತಿಯಿಂದ ಇಡೀ ರಾಜ್ಯದಲ್ಲಿ ದೇವೇಗೌಡಜಿಯವರ ಒಂದು ಮಾರ್ಗದರ್ಶನದಲ್ಲಿ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿಯವರ ಒಂದು ನೇತೃತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಇದು ಸಾಂಕೇತಿಕವಾದಂಥ ಹೋರಾಟವನ್ನು ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಆ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಒಂದ್ ಕಡೆ ಪ್ರತಿ ತಿಂಗಳು ಕೊಡಬೇಕು ಅನ್ನೋದು ಒತ್ತಾಯ, ಒಂದ್ ಕಡೆ ಗ್ಯಾರಂಟಿಗಳಿಗೆ ಸರ್ಕಾರ ಜೋತ್ ಬಿದ್ದಿದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ ಅನ್ನುವಂಥ ಆರೋಪಗಳು.
ತಿರ್ಗಾ ಅದು ಬೇರೆ, ನಾವೇನು ಮಾಡಿ ನಿಮ್ಮ ಜೋತ್ ಬಿದ್ದು ಸರ್ಕಾರ ಜೋತ್ ಬಿದ್ಕೊಳ್ಳಿ ನಾವೇನು ಹೇಳಲಿಲ್ವಲ್ಲ. ಜನಕ್ಕೆ ನೀವು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡ್ತೀವಿ ಅಂತೇಳಿ ಮತ ತಗೊಂಡು 136 ಸೀಟ್ ಗೆದ್ದಿದ್ದೀರೋ, ಇವತ್ತು ನೀವು ಮಾಡಿ ಸ್ವಾಮಿ ಅಂತ ಹೇಳ್ತಾ ಇದ್ದೀವಿ. ಪ್ರತಿನಿತ್ಯ ಗೊಳೋ ಅಂತ ಅಳ್ತಾ ಇರ್ತಕ್ಕಂಥದ್ದು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಹೆಣ್ಮಕ್ಳು 2,000 ಬರಲಿಲ್ಲ ಅಂತ ಗೊಳೋ ಅಂತ ಅಳ್ತಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಬಸ್ಸಲ್ಲಿ ಮುಂದಾಲೆ ಹಿಡ್ಕೊಂಡು ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲದೆ ಗುದ್ದಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಇವತ್ತು ಯುವಕರು ಇವತ್ತು ಬೀದಿ ಬೀದಿಯಲ್ಲಿ ನಿಂತಿದ್ದಾರೆ. ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲದೆ ಒಂದು ಕಡೆ ಅವರು ಸ್ಕೂಲ್ಗೆ ಹೋಗದೆ ಅಳ್ತಾ ನಿಂತಿದ್ದಾರೆ. ಇಂಥ ಹಲವಾರು ಸಮಸ್ಯೆಗಳನ್ನು ನಾವು ಕಣ್ಣಿಂದ ನೋಡ್ತಾ ಇನ್ನು ಮುಂದೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಿ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟವನ್ನು ಈ ರಾಜ್ಯದಲ್ಲಿ ಹಮ್ಮಿಕೊತಾ ಇದ್ದೀವಿ.
Sir, guarantee
sir,
Lakshmi Hebbalkar ಅವ್ರಿಗೆ ಹುಷಾರಿಲ್ಲ, ಹಾಗಾಗಿ ತಡವಾಗ್ತಿದೆ
lakshmihebbalkar ಅವ್ರಿಗೂ ಈ 2,000 ಬಿಡುಗಡೆ ಮಾಡೋಕ್ಕೂ ಸಂಬಂಧ ಏನ್ರಿ? ಚೆಕ್ ಸೈನ್ ಹಾಕ್ಬೇಕಾ? ನಾನು ಮಂತ್ರಿಯಾಗಿ ಕೆಲಸ ಮಾಡೋನು, ಸರ್ಕಾರ ಅದೇ ಸೆಕ್ರೆಟರಿಯೇಟ್ ಇದೆ, ಅವ್ರು ಮಾಡ್ತಾರೆ. ಮುಖ್ಯಮಂತ್ರಿಗಳ ದುಡ್ಡು ಬಿಡುಗಡೆ ಮಾಡಿ ಸ್ವಾಮಿ, ಸೆಕ್ರೆಟರಿಗಳು ಅಧಿಕಾರಿಗಳು ಮಾಡ್ತಾರೆ.
ಯೂನಿವರ್ಸಿಟಿ ಮುಚ್ಚಿದ್ದಾರೆ ಅಣ್ಣ.
ಇವತ್ತು ಪ್ರತಿ ಗ್ರಾಮಾಂತರ ಪ್ರದೇಶದ ಮಕ್ಕಳ ಅನುಕೂಲಕ್ಕೋಸ್ಕರ ಹಿಂದೆ ಇದ್ದಂಥ ಸರ್ಕಾರ ಇವತ್ತು ಯೂನಿವರ್ಸಿಟಿಗಳನ್ನು ಕೊಡ್ತು. ಯಾವ ಉದ್ದೇಶಕ್ಕೆ ಮುಚ್ತಾ ಇದ್ದೀರಿ? ನಿಮ್ಗೆ ನಾಚಿಕೆ ಆಗಬೇಕು. ಸರ್ಕಾರ ನೇರವಾಗಿ ನಮ್ದು ದುಡ್ಡಿಲ್ಲ, ಸರ್ಕಾರ ನಡ್ಸೋಕ್ಕಾಯ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ಜನಕ್ಕೆ.
ಸರ್, ಅವರು ವಿವಿನ ಓಪನ್ ಮಾಡೋದಲ್ಲ.
ಸಂಬಳಗಳು ಕೊಟ್ಟಿಲ್ಲ ನೀಟಾಗಿ, ನಿರ್ವಹಣೆಗೆ.
ರೇ, ನಾವು ಮಾಡ್ದೋ ಸ್ವಾಮಿ, ನಾವಿರೋ ತನಕ ನಡ್ಸಿದ್ವಲ್ರಿ. ಈಗ 20 ತಿಂಗಳಿಂದ ಈಚೆಗೆ ನಿಮ್ಮ ಸರ್ಕಾರ ಬಂದ್ಮೇಲೆ ಏನಾಗಿದೆ ಅಂತ ಶ್ವೇತಪತ್ರ ಹೊರಡಿಸಿ. ನಿಮ್ಮ ಕೈಲಿ ಮಾಡಕ್ಕೆ ತಾಕತ್ತಿದ್ರೆ ಮನು ಹೋಗಿ ಬಂದರೆ ಯಾವನಾರ ಮಾಡ್ತಾನೆ.
ಸರ್, ರಾಜ್ಯ ಬಜೆಟ್ ಕೂಡ ಇದೆ ಸರ್, ಏನ್ ನಿರೀಕ್ಷೆ?
ಅದಕ್ಕೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಈ ಜಿಲ್ಲೆ ಬಗ್ಗೆ. ಸಿದ್ದರಾಮಯ್ಯ ಅವರೇ, ವಿಶೇಷವಾಗಿ DK Shivakumar ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತೇಳಿ ನಮ್ಮ ಜಿಲ್ಲೆ ಅಂತೂ 6 ಸೀಟ್ ಗೆಲ್ಲಿಸ್ಕೊಟ್ಬಿಟ್ರು. ದಯಮಾಡಿ ಮುಖ್ಯಮಂತ್ರಿನಾರ ಮಾಡಿ, ಇಲ್ಲ ಬಡ್ಜೆಟ್ನೆಲ್ಲ ಹಣನಾರ ಕೊಡಿ ಅಂತೇಳಿ ಒತ್ತಾಯ ಮಾಡ್ತೀವಿ. ಮುಲಾಜಿಲ್ದೆ ಇವತ್ತು ಯಾವ ಸ್ಥಿತಿಗೆ ಈ ರಾಜ್ಯವನ್ನು ಹಣಕಾಸು ಸ್ಥಿತಿಯಲ್ಲಿ ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನೀವು ಕೆಲವೇ ದಿನದಲ್ಲಿ ಈಚೆಗೆ ಬರ್ತದೆ. ಪ್ರತಿನಿತ್ಯ ನಿಮ್ಮ ಮಾಧ್ಯಮದವ್ರು ಹೇಳ್ತಾ ಇದ್ದೀರಿ, ಅದು ಅಕ್ಷರ ಸಹ ಸತ್ಯ ಆಗುತ್ತೆ.
ಸರ್, ಗ್ಯಾರಂಟಿಗಳಿಂದ ಸಾಕಷ್ಟು ಸಮಸ್ಯೆ ಆಗ್ತದೆ ಜನರಿಗೆ ಅಂತ ಹೇಳಿ ಇವರು ಗ್ಯಾರಂಟಿನೇ ಕೊಡ್ಬೇಕು ಅಂತ ಹೇಳ್ತಿದ್ರು ಸರ್, ನೀವು ಅದು ಯಾವ ರೀತಿ?
ನಾವು ನೋಡಿ ಸರ್, ಇವತ್ತು ಗ್ಯಾರಂಟಿಗಳ ಅನುಷ್ಠಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಅದ್ರ ಮೇಲೆ 136 ಸೀಟ್ ಗೆದ್ದಿದ್ದೀರಿ. ಕೊಡಿ ಸ್ವಾಮಿ, ಆಯಿತು, ನಾವು ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಕೊಡೋದನ್ನು 1ನೇ ತಾರೀಕಿಂದ 5ನೇ ತಾರೀಕು ಒಳಗೆ ಕೊಡಲೇಬೇಕು. ಕೊಡದೇ ಇದ್ರೆ ಚುನಾವಣೆಗೆ ನಿಮಗೆ ಲಂಚ ಕೊಡೋ ಸಿಸ್ಟಮ್ ಮಾಡ್ಕೊಳಕ ನಿಮ್ಮ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿರೋದು. ಏನು ಮಾಡಿದ್ರು ಚನ್ನಪಟ್ಟಣ ಚುನಾವಣೆಯಲ್ಲಿ? 6 ತಿಂಗಳು ಕೊಟ್ಟಿರಲಿಲ್ಲ. ಚುನಾವಣೆ ನಾಳೆ ಏನಾಗ ಹಾಕಿದ್ರೆ 11,500. ಈ ವ್ಯಾಪಾರಕ್ಕೆ ನೀವು ಸರ್ಕಾರ ನಡೆಸ್ತಾ ಇರೋದು. ಅದೇ ಮೋಸ್ಟ್ಲಿ ZP ಮಾಡ್ತೀವಿ ಅಂತಾರೆ, ZP taluk ಪಂಚಾಯತಿಯ ಅದಕ್ಕೆ ಕೊಡಕ್ಕೆ ಮಾಡಿಕೊಂಡಿರ್ಬೇಕು ಅಂತಂದ್ರೆ ಆ ಇಲಾಖೆ ಮಂತ್ರಿ ಸುದ್ದಿ ಯಾಕ್ರಿ ಮಾತಾಡ್ತೀರಿ? ಹಣಕಾಸು ಇಲಾಖೆಯಿಂದ ನೇರವಾಗಿ ಸೆಕ್ರೆಟರಿ ಬಂದರೆ ಸೆಕ್ರೆಟರಿ ದುಡ್ಡು ರಿಲೀಸ್ ಮಾಡ್ತಾರೆ. ನಾನೇನು ಮಂತ್ರಿ ಕೆಲಸ ಮಾಡಿಲ್ವಾ? ಆ ಮಂತ್ರಿ ಸೈನ್ ಹಾಕ್ತಾರೆ ಚೆಕ್ಕೆ.
CM ಮಾಡ್ಬೋದಲ್ಲ, ಅವ್ರಿಲ್ಲ ಅಂದ್ರೆ CM sign ಮಾಡ್ಬೋದು.
CM is final. CM ಅವರೇ ಮಾಡ್ಬೋದಲ್ಲ, ಮಂತ್ರಿ ಮೇಲೆ ಕೇಳಬೇಕು.
ಹುಷಾರಿಲ್ಲ ಅಂದ್ರೆ ಅವ್ರ ಮನೆಗೆ.
ದಯಮಾಡಿ ಇದು ಕೊನೆ ಎಚ್ಚರಿಕೆ. ಮುಂದಿನ ದಿನಗಳೇ ಇದನ್ನು ಅನುಭವಿಸ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೋರಾಟ ಹೇಗಿರುತ್ತೆ ಸರ್ ಮುಂದೆ?
ಮುಂದೆ ನೋಡ್ತಾ ಇರಿ, ನೀವೇ ಇರ್ತೀರಲ್ಲ, ನಿಮ್ಮನ್ನು ಸೇರಿಸ್ಕೊಂಡು ಮಾಡ್ತೀವಿ. ನೀವೇ ನಮ್ಮನ್ನು ಎಚ್ಚರಿಸಿರೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.